ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಸೇವಂತಿಗೆ ಗಿಡಗಳು ಹೆಂಗಾಗಿದೆ, ಎಲ್ಲ ಹೂವು ಎಲ್ಲ ಹಾಗೆ ಒಣಗೋಗ್ತಾ ಇದೆ. ಅದಕ್ಕೆ ನಾನು ಇವತ್ತು ಅದು ಹೂವು ಎಲ್ಲ ಒಣಗೋಗಿರೋ ಕಡ್ಡಿಗಳೆಲ್ಲ ಪೂರ ತೆಗೆದು ಬಿಡ್ತಾ ಇದ್ದೀನಿ. ಅದು ತೆಗೆದ ಮೇಲೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಫುಲ್ಲು ಕಡ್ಡಿ ಅಂದರೆ ಫುಲ್ ಕಡ್ಡಿ ಕಡ್ಡಿ ಎಲ್ಲ ಆಗಿಬಿಟ್ಟಿದ್ದಾವೆ. ಫಸ್ಟಿಗೆ ನಾವು ಹೂವು ಬಿಟ್ಟಾಗ ಎಲ್ಲ ನೀಟಾಗಿ ಒಂದು ಸ ಕೋಲ್ ಸಪೋರ್ಟ್ ಕೊಟ್ಟು ಎಲ್ಲ ಕಟ್ಟಿರ್ತೀವಲ್ಲ, ಇವಾಗ ಹೂವು ನಾವು ಬಿಡಿಸ್ಕೊಂಡಿಲ್ಲ ಅಂದರೆ ನೋಡಿ ಎಲ್ಲ ಈ ಥರ ಆಗುತ್ತೆ. ನನಗೆ ಯಾಕೆ ಸೇವಂತಿಗೆ ಹೂವು ನಾನು ಬಿಡಿಸಿಲ್ಲ, ನನಗೆ ಹೆಚ್ಚಾಗಿ ದಾಸವಾಳ ಹೂವನೇ ಸಿಗ್ತಿದ್ದು. ಹಂಗಾಗಿ ನಾನು ಸೇವಂತಿಗೆ ಹೂವನ್ನು ಜಾಸ್ತಿ ಪೂಜೆಗೆ ಕುಯ್ಕೋತಾ ಇರಲಿಲ್ಲ. ಯಾಕೆ ಅಂತಂದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ ಗಿಡದಲ್ಲಿ ಅಂತ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಬಿಟ್ಟಿದ್ದೆ. ಎಲ್ಲ ನೋಡಿ ಎಲ್ಲ ಒಣಗೋಗ್ತಾ ಇದೆ. ಹಿಂಗೆ ಒಣಗಿಸೋ ಬದಲು ನಾವು ಕೂ ಪೂಜೆಗೆ ಏನಕ್ಕಾದ್ರೂ ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು. ಅದಕ್ಕೋಸ್ಕರ ಇವಾಗೆಲ್ಲ ಒಣಗೋಗಿತ್ತಲ್ಲ ಅನ್ನೋದಕ್ಕೋಸ್ಕರ ನಾನು ಇವಾಗೆಲ್ಲನೂ ಆ ಒಣಗಿರೋ ಎಲ್ಲ ಕಡ್ಡಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಇವಾಗ ನಾವು ಅದನ್ನು ಕಟ್ ಮಾಡಿದ್ರೂ ಮತ್ತೆ ಅದು ಚಿಗುರು ಬಂದು ಹೂವನ್ನು ಬರುತ್ತೆ ಅದರಲ್ಲಿ. ನಾನು ಒಂದು ಹಳೆ ವೀಡಿಯೋದಲ್ಲೂ ಹೇಳಿದ್ದೀನಿ ನೋಡಿ, ಅದು ಕಟ್ ಮಾಡಿದ ಒಂದು ಗಿಡದಲ್ಲಿ ಎಷ್ಟೊಂದು ಮೊಗ್ಗೆಲ್ಲ ಬಂದಿದೆ. ಇವಾಗ ತುಂಬ ಚೆನ್ನಾಗೂ ಸಸಿ ಬಂದಿದ್ದಾವೆ, ಚೆನ್ನಾಗಿಯೂ ಅದು ಚಿಗುರೆಲ್ಲ ಬಂದೈತೆ ನೋಡಿ. ಪೂರ್ತಿ ಒಂದು ಲೈನು ಸೇವಂತಿಗೆ ಇಟ್ಟಿದ್ದೆ, ಆ ಒಂದು ಲೈನ್ ಪೂರ್ತಿ ಇದೇ ಥರನೇ ಆಗಿದೆ. ಎಲ್ಲ ಫುಲ್ಲು ಹೂವು ಎಲ್ಲ ಆಗೋಗಿ ಕಡ್ಡಿ ಕಡ್ಡಿಯಾಗಿ ಮತ್ತು ಹೂವು ಎಲ್ಲ ಒಣಗೋಗಿದ್ದಾವೆ. ಹಾಗಾಗಿ ಇದನ್ನೆಲ್ಲ ತೆಗಿತಾ ಇದ್ದೀನಿ. ಸೇವಂತಿಗೆ ಗಿಡದಲ್ಲಿ ನಾವು ಹೂವು ಕುಯ್ದಲ್ಲೇ ಹಾಗೆ ಬಿಟ್ರೂ ನೋಡೋಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಇದೇ ಥರನೇ ಬಿಡ್ತಾರೆ. ಕೆಲವರು ಪೂಜೆಗೆ ಉಪಯೋಗಿಸ್ಕೋತಾರೆ, ಕೆಲವರು ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತಲೂ ಬಿಡ್ತಾರೆ. ನಾವು ಅದು ಹೂವು ಕುಯ್ದೇ ಇದ್ದಾಗ ಈ ಬಿಟ್ಟರೆ ನೋಡಿ ಈ ಥರ ಎಲ್ಲ ಒಣಗೋಗ್ತವೆ ಹೂವು. ನನಗೆ ಹೊಟ್ಟೆ ಉರಿತೈತೆ, ಎಷ್ಟೊಂದು ಹೂವೆಲ್ಲ ಒಣಗಿ ಹೋಗಿದ್ದಾವೆ ನೋಡಿ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಗೊಂಚಲು ಗೊಂಚಲು ಹೂವೇ ಒಣಗೋಗ್ಬಿಟ್ಟವೆ. ಹಂಗಾಗಿ ನಾನು ಅದನ್ನೆಲ್ಲ ಕಟ್ ಮಾಡ್ತಿದ್ದೀನಿ. ಇನ್ನು ನೆಕ್ಸ್ಟು ಹೊಸ ಹೂವು ಬರುತ್ತೆ ಅಂತ. ಅದು ಮುರಿಯೋಕ್ಕೆ ಬರ್ತಾಯಿಲ್ಲ. ಅದು ಕಡ್ಡಿ ಎಷ್ಟು ತುಂಬ ದಪ್ಪ ದಪ್ಪ ಕಡ್ಡಿಗಳಾಗಿದೆಯಲ್ಲ, ಅದು ಕೈನಲ್ಲಿ ಮುರಿಯೋಕ್ಕೆ ಬರ್ತಾಯಿಲ್ಲ. ನಾನು ಒಂದು ಚಾಕ್ ತಗೊಂಡು ಚಾಕ್ ಸಹಾಯದಿಂದ ಕುಯ್ತಾ ಇದ್ದೀನಿ. ಅದನ್ನು ಕುಯ್ದ್ಬಿಟ್ಟು ಮುರಿತಾ ಇದ್ದೀನಿ. ಯಾಕೆಂದರೆ ಒಂದು ಕೈಲಿ ಫೋನ್ ಐತೆ, ಒಂದು ಕೈಲೇ ಕೆಲಸ ಮಾಡೋದಲ್ಲ. ಹಂಗಾಗಿ ಅದು ಚಾಕ್ ಹಿಡ್ಕೊಂಡು ಕುಯ್ದ್ಬಿಟ್ಟು ಆ ಕಡ್ಡಿ ಮುರಿದು ಎಲ್ಲ ತೆಗಿತಾ ಇದ್ದೀನಿ ನೋಡಿ. ಇದನ್ನು ಅಷ್ಟೇ ನೋಡಿ ಹೆಂಗೆ ಒಣಗೋಗ್ಬಿಟ್ಟಿದ್ದಾವೆ ಇವು. ಅಂದರೆ ಚಿಕ್ಕ ಚಿಕ್ಕದು ಹೂವು ಇದು ನೋಡಿ, ಎಷ್ಟು ಮೂರು ಕವರಲ್ಲೇನೋ ಇಟ್ಟಿದ್ದೀನಿ ನೋಡಿ. ಅಲ್ಲಿ ಪಕ್ಕದಲ್ಲಿ ನೋಡಿ ಆಲೆ ಸಸಿಗಳು ಬರ್ತಾ ಇದೆ. ಅದಕ್ಕೆ ನಾವು ಅನುಕೂಲ ಮಾಡಿಕೊಡ್ಬೇಕು. ಒಣಗೋಗಿರೋ ಕಡ್ಡಿ ಎಲೆ ಎಲ್ಲ ತೆಗೆದು ಈ ಥರ ಎಲ್ಲ ಕಟ್ ಮಾಡಿ ತೆಗೆದು ಬಿಟ್ರೆ ಅದಕ್ಕೆ ನೆಕ್ಸ್ಟು ಸಸಿ ಬಂದು ಹೂವು ಬಿಡೋಕ್ಕೂ ಅದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮಾಡ್ಕೋಬೇಕು. ಸೇವಂತಿಗೆ ಗಿಡಗಳಿಗೆ ಕೇರಿಂಗ್ ಅಂತ ಏನು ಇರಲ್ಲ, ಸ್ವಲ್ಪ ಅದೇ ಒಣಗೋಗಿರೋ ಕಡ್ಡಿ ಎಲ್ಲ ನೋಡ್ಕೊತಾ ಇರಬೇಕು. ಮತ್ತು ಇನ್ನು ಕರೆ ಏನು ಥರ ಹುಳಗಳಾಗುತ್ತೆ ಎಲೆಗಳ ಮೇಲೆಲ್ಲ ಅದೊಂದು ನೋಡ್ಕೊಬೇಕು ಅಷ್ಟೇ. ಇದೆಷ್ಟು ನೋಡಿಕೊಂಡ್ರೆ ನಮಗೆ ಹೂವು ಸಿಗ್ತಿರ್ತವೆ. ಇದು ಪಿಂಕ್ ಅಂತೂ ವರ್ಷ ಇಡೀ ಹೂವು ಬಿಡುತ್ತೆ. ಇನ್ನು ಅದು ಯೆಲ್ಲೋ ಕಲರು ಅದು ವರ್ಷಕ್ಕೊಂದೇ ಸತಿ. ಮತ್ತು ಇದು ಸಣ್ಣ ಸಣ್ಣಗಿದೆ ನೋಡಿ ಪಿಂಕು, ಲೈಟ್ ಪಿಂಕು, ಅದೂ ಅಷ್ಟೇ, ಅದು ವರ್ಷಕ್ಕೊಂದೇ ಸತಿ ಬಿಡೋದು. ಇವು ಡಾರ್ಕ್ ಪಿಂಕ್ ಮಾತ್ರ ವರ್ಷ ಇಡೀ ಹೂವು ಬಿಡ್ತಿರ್ತವೆ. ಇವು ನೋಡಿ ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲುನಾಗೂ ಬಿಡ್ತವೆ. ಹಂಗಾಗಿ ನಾವು ಇದನ್ನು ಕೇರ್ ಮಾಡಬೇಕು. ನೋಡಿ, ಇದನ್ನೇ ಈ ವೈಟ್ ಸೇವಂತಿಗೆನೇ ನಾನು ಹೋದ ಸತಿ ವಿಡಿಯೋದಲ್ಲಿ ಕಟ್ ಮಾಡಿ ತೋರಿಸಿದ್ದೀನಿ ನೋಡಿ. ಅದರಲ್ಲಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದೈತೆ. ಇವಾಗ ನಾನು ಇದು ವೈಟ್ ಸೇವಂತಿಗೆ ಹೋಯ್ತು ಅಂತ ಅಂದ್ಕೊಂಡೆ, ಹೆಂಗೋ ಬಂದೈತೆ ಸದ್ಯ. ಅದು ಎಷ್ಟೆಷ್ಟು ಅಗಲ ಹೂವು ಬಿಡುತ್ತೆ ಅಂದರೆ ತುಂಬ ದೊಡ್ಡದಾಗಿ ಹೂವು ಬಿಡುತ್ತೆ. ನೋಡಿ, ಈ ಥರ ಕೇರ್ ಮಾಡ್ಕೋಬೇಕು ನಾವು. ಸೇವಂತಿಗೆ ಗಿಡಗಳನ್ನ ಕೇರ್ ಮಾಡಿಕೊಂಡು ಉಳಿಸ್ಕೊಂಡ್ರೆ ನಮಗೆ ನೆಕ್ಸ್ಟ್ ಸೀಸನ್ಗೆ ನಮಗೆ ಹೂವು ಸಿಗುತ್ತೆ. ಸೇವಂತಿಗೆ ಗಿಡ ಒಂದು ಲೈನ್ ಪೂರ ಎಷ್ಟು ಒಣಗಿರೋ ಕಡ್ಡಿಗಳು ಸಿಕ್ಕಿದ್ದಾವೆ ಅಂದರೆ ಒಂದು ಟಬ್ಬು ಫುಲ್ಲು ಅದೇ ಆಗುತ್ತೆ. ಅಷ್ಟೊಂದು ಕಡ್ಡಿಗಳು ಒಣಗಿರೋ ಹೂವುಗಳೆಲ್ಲ ಸಿಕ್ಕೈತೆ. ಈ ಪಿಂಕು ವರ್ಷ ಇಡೀ ಹೂವು ಬಿಡುತ್ತೆ. ನಾವು ಹೆಚ್ಚು ಪಾಟಲ್ಲಿ ಹಾಕ್ಕೊಂಡ್ರೆ ತುಂಬ ಹೂವು ಚೆನ್ನಾಗಿ ಹೂವು ಸಿಗುತ್ತೆ. ಈ ಹೂವನ್ನು ಅಷ್ಟೇ ನಾವು ಕುಯ್ಕೊಂಡ್ರೆ ನಮಗೆ ಪೂಜೆಗೂ ಆಗುತ್ತೆ. ಇಲ್ಲ ನಾವು ಶೋಗೆ ನೋಡೋಕೆ ಚೆನ್ನಾಗಿರ್ತವೆ ಅಂತ ಗಿಡದಲ್ಲೇ ಬಿಟ್ಟರೆ ಇದೇ ಥರನೇ ಒಣಗೋಗ್ತವೆ. ನೋಡಿ, ಇದರಲ್ಲೂ ಎಷ್ಟೊಂದು ಕಡ್ಡಿಗಳೆಲ್ಲ ಇದ್ದಾವೆ. ನಾನು ಆ ಕಡ್ಡಿ ಎಲ್ಲ ತೆಗಿತಾ ಇದ್ದೀನಿ. ನಾವು ಕಡ್ಡಿಗಳು ತೆಗ್ದಂಗೆ ತೆಗ್ದಂಗೆ ಅದರಲ್ಲಿ ಸಸಿಗಳು ಜಾಸ್ತಿ ಬರ್ತಾನೆ ಇರ್ತವೆ. ನೋಡಿ, ಅದೆಲ್ಲ ತೆಗೆದು ನಾನು ಒಂದು ಕೋಲು ಸಹಾಯ ಕೊಟ್ಟು ನಾನು ಕಟ್ಟಿದ್ದೀನಿ ಅದನ್ನು. ಅಂದರೆ ಯಾಕೆಂದರೆ ಅದು ಹೂವು ಬಾರಕ್ಕೆ ಕೆಳಗಡೆ ಬೀಳಬಾರ್ದಲ್ಲ ಅನ್ನೋದಕ್ಕೋಸ್ಕರ ಕಟ್ಟಿದ್ದೀನಿ ಆ ಥರ. ನೋಡಿ, ಇದು ಚೀಲದಲ್ಲೂ ಇಟ್ಟಿದ್ದೆ. ಆ ಚೀಲದಲ್ಲಿ ನೋಡಿ, ಆ ಚೀಲದ ಹೊರಗಡೆಯಿಂದನೂ ಸಸಿಗಳು ಬಂದಿದ್ದಾವೆ ನೋಡಿ. ಇದು ಇದು ಪಿಂಕು ಅಂದರೆ ಲೈಟ್ ಪಿಂಕು, ಚಿಕ್ಕ ಚಿಕ್ಕ ಹೂವು ಬಿಡುತ್ತೆ ನೋಡಿ ಈ ಥರದ್ದು ಇದು. ನೋಡಿ, ಅದನ್ನು ಎಲ್ಲ ಕಟ್ ಮಾಡಿ ತೆಗಿತಿದ್ದೀನಿ ಎಲ್ಲ. ನೋಡಿ, ಎಲ್ಲ ಹೂವು ಒಣಗೊಣಗಿ ಹೋಗ್ಬಿಟ್ಟೈತೆ. ಹಂಗಾಗಿ ಫುಲ್ಲು ಇವತ್ತು ಸೇವಂತಿಗೆ ಗಿಡ ಫುಲ್ಲು ಎಲ್ಲನೂ ಕಟ್ ಮಾಡಿದ್ದೀನಿ. ಅದೇ ನೆಕ್ಸ್ಟ್ ನಮಗೆ ಹೂವು ಸಿಗುತ್ತೆ. ನೆಕ್ಸ್ಟ್ ಸೀಸನ್ ತನಕನೂ ಸಸಿ ಉಳಿಸ್ಕೋಬೋದು. ಸೇವಂತಿಗೆ ಗಿಡಕ್ಕೆ ಪಾಟಲ್ಲಿ ನಾವು ಮಣ್ಣು ತೇವ ಇದೆಯಾ ಒಣಗಿದೆಯಾ ಅಂತ ಚೆಕ್ ಮಾಡಿಕೊಂಡು ನಾವು ನೀರು ಹಾಕೋಬೇಕು. ಇಲ್ಲ ಅಂತಂದರೆ ಜಾಸ್ತಿ ನೀರಾದರೆ ಕೊಳ್ತೋಗ್ತವೆ ಅವು. ಸೇವಂತಿಗೆ ಗಿಡ ಜಾಸ್ತಿ ನೀರು ಇಷ್ಟಪಡೋದಿಲ್ಲ, ಅದಕ್ಕೋಸ್ಕರ ನಾವು ನೋಡಿಕೊಂಡು ನೀರು ಹಾಕೋಬೇಕು. ಕಮೆಂಟಲ್ಲಿ ಒಬ್ಬರು ಕೇಳಿದರು, ಸೇವಂತಿಗೆ ಗಿಡಕ್ಕೆ ನೀರು ಜಾಸ್ತಿ ಹಾಕ್ಬೇಕಾ ಹೆಂಗೆ ಅಂತವು. ಇಲ್ಲ ಅಂದರೆ ಮಣ್ಣು ಚೆಕ್ ಮಾಡ್ಕೋಬೇಕು ನಾವು ಪಾಟಲ್ಲಿ ನೀರು ತೇವ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡು ಹಾಕೊಬೇಕು. ನೋಡಿ, ಒಂದು ಲೈನಲ್ಲಿ ಸೇವಂತಿಗೆ ಗಿಡ ಒಂದು ಲೈನ್ ಪೂರ ನೋಡಿ ಎಷ್ಟು ಕಸ ಸಿಕ್ಕಿದೆ. ಬರೀ ಸೇವಂತಿಗೆ ಗಿಡದ್ದೇ ಐತೆ ಗಾರ್ಡನ್ನಲ್ಲಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ ಫುಲ್ಲು. ಇವಾಗ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಪಾಟು. ಇದು ಸೇವಂತಿಗೆ ಗಿಡ ಒಂದು ಲೈನಲ್ಲೇ ನೋಡಿ ಎಷ್ಟೊಂದು ಥರ ಕಸ ಸಿಕ್ಕೈತೆ. ನನಗೆ ಹಣ್ಣಿನ ಗಿಡ ರಿಪಾಟ್ ಮಾಡೋದಕ್ಕೆ ಗಾರ್ಡನ್ ವೇಸ್ಟ್ ಇಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ನೋಡಿ ಎಷ್ಟೊಂದು ಥರ ಗಾರ್ಡನ್ ವೇಸ್ಟ್ ಸಿಕ್ಕೈತೆ. ಒಂದು ಒಂದು ಪಾಟಿಗೆ ಆಗುತ್ತೆ ಇದು. ಒಂದು ಒಂದು ಹಣ್ಣಿನ ಗಿಡ ನೆಡೋದಕ್ಕೆ ಗೊಬ್ಬರ ಗೊಬ್ಬರಕ್ಕೆ ನನಗೆ ಅನುಕೂಲ ಆಗುತ್ತೆ. ನೋಡಿ, ಈ ಥರ ಮಾಡ್ಕೋಬೇಕು ನಾವು. ಈ ಥರ ಮಾಡಿಕೊಂಡ್ರೆ ನಮಗೆ ಅನುಕೂಲ. ನೋಡಿ, ಅಲ್ಲಿ ಟಬ್ ಇಟ್ಟಿದ್ದೀನಿ ನೋಡಿ, ಅದು ಗಾರ್ಡನ್ ವೇಸ್ಟ್ ತುಂಬೋಕ್ಕೆ ಅಂತಲೇ ನಾನು ಇಟ್ಟಿರ್ ಇಟ್ಕೊಂಡಿರ್ತೀನಿ ಅದನ್ನು. ಅದು ಗುಡಿಸಿ ಎಲ್ಲ ಆದಮೇಲೆ ಅದರಲ್ಲಿ ತುಂಬ್ತೀನಿ. ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಫಸ್ಟಿಗೆ ಹೆಂಗಿತ್ತು ಆ ಸೇವಂತಿಗೆ ಲೈನು, ಫಸ್ಟಿಗೆ ಹೆಂಗಿತ್ತು, ಇವಾಗ ನೋಡಿ ಯಾವ ಥರ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಇವಾಗ. ನಾವು ಆ ಥರ ಕಟ್ ಮಾಡ್ಕೋಬೇಕು. ಒಣಗಿರೋ ಕಡ್ಡಿ ಎಲ್ಲ ತೆಗೆದು ಬಿಟ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಸಸಿಗಳು ಚೆನ್ನಾಗಿ ಬರ್ತವೆ ನಮಗೆ.
ನೋಡಿ, ಎಷ್ಟೊಂದು ಗಾರ್ಡನ್ ವೇಸ್ಟು ಎಷ್ಟೊಂದು ಸಿಕ್ಕಿದೆ. ಈ ಈ ಸತಿನೇ ನನಗೆ ಇಷ್ಟೊಂದು ಗಾರ್ಡನ್ ವೇಸ್ಟ್ ಸಿಕ್ಕಿರೋದು. ನಾನು ಗಾರ್ಡನ್ ಮಾಡಿದಾಗಿಂದನೂ ಇಷ್ಟು ಸಿಕ್ಕಿರೋದು ಇವತ್ತೇ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನೋಡಿ ಸೇವಂತಿಗೆ ಗಿಡಗಳು. ಎಲ್ಲ ಕಟ್ ಮಾಡಿದ್ಮೇಲೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಫಸ್ಟಿಗೆ ನೋಡಿದ್ರೆ ಎಲ್ಲ ಒಣಗೋಗಿರೋ ಹೂವು ಥರ ಎಲ್ಲ ಒಣಗ್ದಂಗೆ ಕಾಣಿಸ್ತಾ ಇತ್ತು. ಇವಾಗ ನೋಡಿ, ನೋಡೋಕ್ಕೆ ಒಂಥರ ಖುಷಿ ಅನಿಸ್ತೈತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.